ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಮೂರನೇ ತರಗತಿಯ ಪಾಠ ಹನ್ನೆರಡು ಅನಾರೋಗ್ಯದ ಸಿಂಹ, ಇದೊಂದು ಪದ್ಯ ಭಾಗ ಆಗಿದೆ ಮಕ್ಕಳ. ಈ ಪದ್ಯದ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ ಈಗ. ನೋಡಿ, ಅಭ್ಯಾಸದಲ್ಲಿ ಮೊದಲನೇದಾಗಿ ಅ, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸು. ಪ್ರಶ್ನೆ ಒಂದು, ಕಾಡಿನ ರಾಜ ಸಿಂಹಕ್ಕೆ ಏನಾಯಿತು? ಉತ್ತರ, ಕಾಡಿನ ರಾಜ ಸಿಂಹಕ್ಕೆ ಅನಾರೋಗ್ಯ ಉಂಟಾಯಿತು. ಪ್ರಶ್ನೆ ಎರಡು, ಡಾಕ್ಟರ್ ಝೀಬ್ರಾ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಏನೆಂದು ಹೇಳಿತು? ಉತ್ತರ, ಡಾಕ್ಟರ್ ಝೀಬ್ರಾ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ದುರ್ವಾಸನೆ ಉಸಿರಿದೆ ಎಂದು ಹೇಳಿತು. ಪ್ರಶ್ನೆ ಮೂರು, ಡಾಕ್ಟರ್ ಹೈನಾ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಏನೆಂದು ಹೇಳಿತು? ಉತ್ತರ, ಡಾಕ್ಟರ್ ಹೈನಾ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಎಂತಹ ಸುವಾಸನೆ ನಿಮ್ಮ ಉಸಿರಲಿ ಎಂದು ಹೇಳಿತು. ಪ್ರಶ್ನೆ ನಾಲ್ಕು, ಜಾಣ ವೈದ್ಯ ನರಿ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಏನೆಂದು ಹೇಳಿತು? ಉತ್ತರ ನೋಡಿ, ಜಾಣ ವೈದ್ಯ ನರಿ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಶೀತದಿ ಮೂಗು ಕಟ್ಟಿದೆ ಒಡೆಯ, ವಾಸನೆ ಏನೂ ತಿಳಿಯದು ನನಗೆ ಎಂದು ಹೇಳಿತು. ಪ್ರಶ್ನೆ ಐದು, ಈ ಪದ್ಯದ ನೀತಿ ಏನು? ಉತ್ತರ, ಈ ಪದ್ಯದ ನೀತಿ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ. ಸೆಕೆಂಡ್ ಹೆಡ್ಡಿಂಗ್ ನೋಡಿ, ಆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಕಾಡಿನ ರಾಜ ಸಿಂಹವು ವ್ಯಥೆ ಪಡಲು ಕಾರಣವೇನು? ಉತ್ತರ, ಕಾಡಿನ ರಾಜ ಸಿಂಹಕ್ಕೆ ಊಟ ಮಾಡಲು ಅನ್ನವೂ ಸೇರುತ್ತಿಲ್ಲ, ನೀರೂ ಸೇರುತ್ತಿಲ್ಲ. ಆದ ಕಾರಣ ಕಾಡಿನ ರಾಜಸಿಂಹವು ವ್ಯಥೆ ಪಡುತ್ತಿತ್ತು. ಪ್ರಶ್ನೆ ಎರಡು, ಡಾಕ್ಟರ್ ಝೀಬ್ರಾ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನು ಹೇಗೆ ಪರೀಕ್ಷಿಸಿತು? ಸಿಂಹವು ಏನು ಮಾಡಿತು? ಉತ್ತರ, ಡಾಕ್ಟರ್ ಝೀಬ್ರಾ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಬಾಯಿ ತೆರೆಯಲು ಹೇಳಿತು. ಸಿಂಹವು ಬಾಯಿಯನ್ನು ತೆರೆದು ತೋರಿಸಿತು. ಆಗ ಝೀಬ್ರಾ ದುರ್ವಾಸನೆಯ ಉಸಿರಿದೆ ಎಂದು ಹೇಳಿತು. ಆಗ ಸಿಂಹವು ಎಂಥ ಧೈರ್ಯ ನಿನಗೆ ಹೀಗೆ ಹೇಳಲು ಎನ್ನುತ್ತಾ ಗರ್ಜಿಸಿತು. ಸತ್ಯವನ್ನು ಹೇಳಿದ್ದ ವೈದ್ಯನನ್ನು ಬೈದು ಹೊರಗೆ ಓಡಿಸಿತು. ಪ್ರಶ್ನೆ ಮೂರು, ಡಾಕ್ಟರ್ ಹೈನಾ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನು ಹೇಗೆ ಪರೀಕ್ಷಿಸಿತು? ಸಿಂಹವು ಏನು ಮಾಡಿತು? ಉತ್ತರ ನೋಡಿ, ಡಾಕ್ಟರ್ ಹೈನಾ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹದ ನಾಡಿಯ ಹಿಡಿದು ನೋಡಿದ ನಂತರ ಬಾಯನ್ನು ತೆರೆಯಲು ಹೇಳಿದಳು. ಎಂತಹ ಸುವಾಸನೆ ನಿಮ್ಮ ಉಸಿರಲ್ಲಿ ಎನ್ನುತ್ತಾ ಮುಖವನ್ನು ನೋಡಿದಳು. ಸಿಂಹವು ಕೋಪಗೊಂಡು ನನ್ನ ಎದುರಿನಲ್ಲಿ ಪ್ರಶಂಸೆ ಮಾಡುವೆಯಾ ಎಂದು ಹೇಳುತ್ತದೆ. ಸತ್ಯವನ್ನು ಹೇಳಲು ಹೆದರಿದ ಹೈನಾಳನ್ನು ಹೊರಹಾಕಿತು.
ಪ್ರಶ್ನೆ ನಾಲ್ಕು, ಜಾಣ ವೈದ್ಯ ನರಿ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನು ಹೇಗೆ ಪರೀಕ್ಷಿಸಿತು? ಉತ್ತರ, ಜಾಣ ವೈದ್ಯ ನರಿ ಕಾಯಿಲೆ ಬಿದ್ದ ಕಾಡಿನ ರಾಜ ಸಿಂಹವನ್ನು ಸಾರ್ವಭೌಮರಂತೆ ಉಪಚರಿಸುತ್ತಾ ಬಾಯನ್ನು ತೆರೆಯಲು ವಿನಂತಿಸಿತು. ಸಿಂಹವು ಉಸಿರನ್ನು ಕುರಿತು ಏನು ಹೇಳುವಿರಿ ಎನ್ನುತ್ತಾ ಬಾಯನ್ನು ತೆರೆಯಿತು. ಆಗ ಚಾಣಾಕ್ಷ ನರಿಯು ಶೀತದಿ ಮೂಗು ಕಟ್ಟಿದ ಒಡೆಯ, ವಾಸನೆ ಏನು ತಿಳಿಯದು ನನಗೆ ಎನ್ನುತ್ತಾ ಕ್ಷಮೆಯನ್ನು ಕೇಳಿತು. ಚಾಣಾಕ್ಷ ನರಿಯು ಸಿಂಹದ ಕೋಪಕ್ಕೆ ಬಲಿಯಾಗದೆ ಪಾರಾಯಿತು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಸಮಾನಾರ್ಥಕ ಪದಗಳನ್ನು ಬರೆ. ಸಮಾನಾರ್ಥಕ ಪದಗಳಲ್ಲಿ ಮೊದಲನೇದಾಗಿ ಅಡವಿ ಅಂದರೆ ಕಾಡು ಅಥವಾ ಅರಣ್ಯ, ಕಾಯಿಲೆ ವ್ಯಾಧಿ ಅಥವಾ ರೋಗ, ಸುವಾಸನೆ ದುರ್ಗಂಧ ಅಥವಾ ದುರ್ನಾತ. ನೆಕ್ಸ್ಟ್ ಹೆಡ್ಡಿಂಗು, ಈ ಪದ್ಯವನ್ನು ಪೂರ್ಣಗೊಳಿಸಿ. ಕಾಡಿನ ರಾಜ ಸಿಂಹರಾಯನು ಕಾಯಿಲೆ ಬಿದ್ದನು ಕೇಳಿ ಕಥೆ, ಅನ್ನವೂ ಸೇರದು ನೀರೂ ಸೇರದು ರಾಜನಿಗಾಯಿತು ಬಹಳ ವ್ಯಥೆ. ಹಿಂದೆಗಡೆ ಪದ್ಯದಲ್ಲಿರುತ್ತೆ ಮಕ್ಕಳ, ಇದು ನೋಡ್ಕೊಂಡು ಕೂಡ ನೀವು ಬರಿಬೋದು. ಸಾಮರ್ಥ್ಯ ಆಧಾರಿತ ಚಟುವಟಿಕೆ. ಮೊದಲನೇದಾಗಿ ಅ, ಈ ಒಗಟುಗಳನ್ನು ಬಿಡಿಸಿ ಸರಿಯ ಉತ್ತರವನ್ನು ಆವರಣದಿಂದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆ. ಇಲ್ಲಿ ಆವರಣ ಅಂತಂದರೆ ಬ್ರಾಕೆಟ್ಸಲ್ಲಿ ಕೊಟ್ಟಿದ್ದಾರೆ ನೋಡಿ, ನಾಲಿಗೆ, ಮೀನು, ಕಮಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೊದಲನೇದಾಗಿ ನೀರಲ್ಲೇ ಹುಟ್ಟುತ್ತದೆ, ನೀರಲ್ಲೇ ಬೆಳೆಯುತ್ತದೆ, ನೀರಲ್ಲೇ ಸಾಯುತ್ತದೆ. ಏನು ಮಕ್ಕಳ? ಕಮಲದ ಹೂವು ಅಲ್ವಾ? ನೆಕ್ಸ್ಟ್ ನೋಡಿ ಸೆಕೆಂಡ್ ಒನ್, ನಾಡಿನಲ್ಲಿ ಮೊದಲಿರುವೆ, ಕೆಲಸದಲ್ಲಿ ನಡುವಿರುವೆ, ಕೊಡುಗೆಯಲ್ಲಿ ಕಡೆಗಿರುವೆ, ನುಡಿನ ಯಾರೆಂದು. ಯಾವುದು ಮಕ್ಕಳ? ನಾಲಿಗೆ. ಮೂರನೇದಾಗಿ ನೀರಿನಲ್ಲಿದ್ದರೆ ಗಿಲಿಗಿಲಿ, ನೀರ ಹೊರಗಿದ್ದರೆ ವಿಲಿವಿಲಿ, ಕಡಲ ಕಾಗೆಗೆ ನಾ ಮಿರಿಮಿರಿ. ಉತ್ತರ ಮೀನು. ನೆಕ್ಸ್ಟ್ ನೋಡಿ ನೆಕ್ಸ್ಟ್ ಹೆಡ್ಡಿಂಗು ಆ, ಈ ಕೆಳಗಿನ ಒಗಟುಗಳನ್ನು ಒಗಟುಗಳಿಗೆ ಉತ್ತರ ಬರೆ. ಮೊದಲನೇದಾಗಿ ಅಜ್ಜನ ದುಡ್ಡು ಎಣಿಸೋಕ್ಕಾಗಲ್ಲ, ಅಜ್ಜಿಯ ಸೀರೆ ಮಡಿಸೋಕ್ಕಾಗಲ್ಲ. ಉತ್ತರ ನಕ್ಷತ್ರ ಮತ್ತು ಆಕಾಶ. ಎರಡನೇದಾಗಿ ಚಿನ್ನದ ಹಕ್ಕಿ ಬಾಲದಿಂದ ನೀರು ಕುಡಿಯುತ್ತದೆ. ಉತ್ತರ ದೀಪ. ಮೂರನೇದಾಗಿ ಕಟ್ಟೆ ಇಲ್ಲದ ಕೆರೆಯಲ್ಲಿ ತಟ್ಟೆ ತೇಲಿಕೊಂಡು ಬರುತ್ತೆ. ಉತ್ತರ ಆಕಾಶ ಮತ್ತು ಚಂದ್ರ. ಭಾಷಾ ಚಟುವಟಿಕೆ ನೋಡಿ ಮಕ್ಕಳ. ಅ, ಕೊಟ್ಟಿರುವ ಜೋಡಿ ಅಕ್ಷರ ಪದಗಳನ್ನು ಸ್ಪಷ್ಟವಾಗಿ ಉಚ್ಚಾರ ಮಾಡು, ಧ್ವನಿ ಮತ್ತು ಅರ್ಥ ವ್ಯತ್ಯಾಸವನ್ನು ತಿಳಿ. ಇದು ಅ ಮತ್ತು ಹ ಆಗಿರೋಂಥ ವ್ಯತ್ಯಾಸ ನೋಡಿ. ಅಕ್ಕಿ ಹಕ್ಕಿ, ಆದಿ ಹಾದಿ, ಅನ್ನ ಅಣ್ಣ, ಅಲೆ ಅಳೆ, ಒಡೆ ವಡೆ, ದನ ಧನ, ಬಾನು ಭಾನು. ಇದನ್ನು ಸ್ಪಷ್ಟವಾಗಿ ಉಚ್ಚಾರ ಮಾಡೋದನ್ನು ಕಲೀರಿ ಅಂತ ಹೇಳ್ತಾ ಇದ್ದಾರೆ ಮಕ್ಕಳ.
ಮಕ್ಕಳ, ಇಲ್ಲಿಗೆ ಅನಾರೋಗ್ಯ ಸಿಂಹ ಪದ್ಯಭಾಗದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಈ ಒಂದು ಲೈ ವಿಡಿಯೋ ನಿಮಗೆ ಲೈಕ್ ಆದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವೀಡಿಯೋನ ನೋಡ್ತಾ ನಮಗೆ ಎನ್ಕರೇಜ್ ಮಾಡಿ ಮಕ್ಕಳ. Thank you thank you for watching. Bye bye.